ನಾವು ಹೊಸಳ್ಳಿ ಗ್ರಾಮದವರು ಮಾದೇವ್ ಅಂತ, ನಮ್ಮ ಸತ್ತಿರೋಂಥ ವ್ಯಕ್ತಿಯ ಬಾ ಸೋದರ ಮಾವರು ಮಾತಾಡ್ತಾ ಇರೋದು. ನಮ್ಮ ಹುಡುಗ ಅವ್ರ ಮನೆಯಲ್ಲಿ ಅಳುವಡಿ ಅನ್ನೋ ಗ್ರಾಮದಲ್ಲಿ ಎಂಟು ವರ್ಷದಿಂದ ಕೂಲಿ ಮಾಡ್ತಾ ಇದ್ದು, ಅವನು ಬರಲ್ಲ ಅಂದ್ರೂ ಊರಿಂದ ಎತ್ತಾಕೊಂಡು ಹೋಗೋದು. ಊರಲ್ಲಿ ಗ್ರಾಮಸ್ಥರು ಕೇಳೋದಕ್ಕೆ ಅವನು ಬರಲ್ಲ ಅಂತ ಏನು ಬಲವಂತ ಕೊಟ್ಟರು ಬೇರೆಯವ್ರ ಹತ್ರ ಬೈಕಲ್ಲಿ ಬಂದು ಈ ಥರ ತಗೊಂಡೋಗಿ ಅವನ್ನ ಬಲವಂತವಾಗಿ ಕೆಲಸ ಮಾಡಿಸಿ ಏನು ಮಾಡಿದ್ದಾರೆ. ಇವಾಗ ಅವನು ಬರಲ್ಲ ಅಂತ ಹೇಳಿದ ಕಾರಣದಿಂದ ಅವನಿಗೆ ಹೊಡೆದು ಮರ್ಡರ್ ಮಾಡಿ ನಾಲ್ಕು ಗಂಟೆಲಿ ಮರ್ಡರ್ ಮಾಡಿದೆ. ಅವ್ರಿಗೆ ಸತ್ತ ಅಂತ ಗೊತ್ತಾದ ತಕ್ಷಣ ಟ್ರ್ಯಾಕ್ಟರ್ಗೆ ಹಾಕಿ ಎಲ್ಲೋ ಮುಚ್ಚಿಟ್ಟು ಹಾಸ್ಪಿಟ್ಲ್ ತಂದಿದ್ದಾರೆ ಏಳು ಇಪ್ಪತ್ತಿಗೆ. ಅಲ್ಲಿ ಬಂದು ರೆಫರ್ ಮಾಡಿದಾಗ ಯಾರೋ ಮೂರನೇ ವ್ಯಕ್ತಿ ಬಂದು ಕಂಪ್ಲೇಂಟ್ ಇಶ್ಯೂ ಮಾಡೋಕ್ಕೆ ಅಂತ ಕೇಳೋದಕ್ಕೆ ನಮ್ಮ ಮನೆಯವ್ರು ಬರ್ಬೇಕಂತ ಹೇಳಿ ಹೆಣ ಇಟ್ಟು ಇಲ್ಲೇ ಹೊರ್ಟೋಗಿದ್ದಾನೆ. ಹಂಗಾಗಿ ನಮಗೆ ವಿಷಯ ಗೊತ್ತಾದದ್ದು ಒಂಬತ್ತು ಗಂಟೆಗೆ. ಸತ್ತೋಗಿರೋ ಬಾಡಿನ ಇ ಸಿ ಜಿ ಮಾಡಿಸಿ ಇವರು ಮಾರ್ಜರಿಲಿ ಇಟ್ಬಿಟ್ಟು ಹೊರಟೋಗಿದ್ದಾರೆ. ಬೆಳಿಗ್ಗೆ ಬಂದು ಕೇಳೋದಕ್ಕೆ ಏನೋ ತೀರ್ಮಾನ ಮಾಡೋಣಪ್ಪ, ಒಂದು ಒಳ್ಳೇದು ಮಾಡೋಣ ಅಂತ ಹೇಳಿ ಗ್ರಾಮಸ್ಥರೆಲ್ಲ ಸೇರಿಸಿ ನಮಗೆ ಸಾಯಂಕಾಲ ಗಂಟೆ ಕಂಪ್ಲೇಂಟ್ ಕೊಡ್ದೇನೆ ಇದೆಲ್ಲ ಇದು ಮಾಡಿ ಅವ್ರು ಹೇಳೋದಕ್ಕೆ ಆಯಿತು ನಾವು ಸ್ಪಂದಿಸೋಣ ಅಂತ ನಮ್ಮ ಮನೆ ಆತ್ಮದಲ್ಲಿತ್ತು. ಬಟ್ ಆದ್ರೆ ಅವ್ರು ಲಾಸ್ಟ್ಗೆ ಉಲ್ಟಾ ಮಾಡಿ ನಮಗೆ ಇದು ಮಾಡಿದ್ರೆ ಮರ್ಡರ್ ಮಾಡಿ ಸಿಗಾಕಬೇಕಾಯ್ತಲ್ಲ ಅನ್ನೋ ಪರ್ಪಸ್ಗೆ ಅದನ್ನ ಮರ್ಡರ್ ಮಾಡಿ ತಂದು ಇಲ್ಲಿ ಬಿಸಾಕಿ ಹೋಗಿದ್ದಾರೆ.
ಮೃತ ಯಾರ ಮನೇಲಿ ಕೆಲಸ ಮಾಡ್ತಿದ್ದ ಸರ್ ಅಳವಾಡಿಲಿ?
ಅಳವಡಿಲಿ ಅವರು ಸುರೇಶ್ ಅಂದ್ಬಿಟ್ಟು, ಅದು ಮಾರಿಗುಡಿ ಸುರೇಶ್ ಅಂತ ಅವ್ರ ಹೆಸರು, ಮಾರಿಗುಡಿ ಸುರೇಶ್ ಅನ್ನೋರ ಮನೇಲಿ ಕೆಲಸ ಮಾಡ್ತಿರೋದು.
ಹ್ಞೂ ಎಷ್ಟು ವರ್ಷದಿಂದ ಮಾಡ್ತಿದ್ರು
ಎಂಟು ವರ್ಷದಿಂದ ಮಾಡ್ತೀನಂತ ಸರ್.
ಅವ್ರ ಮನೇಲಿ?
ಅವ ಅವರೇ ಹೊಡೆದು ತಂದು ಇಲ್ಲಿ ಬಿಸಾಕಿರೋದು. ನಮ್ಗೆ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತ.
ಕಾರಣ ಹೊಡೋದಕ್ಕೆ
ಅದೇ ಇವನು ಕೂಲಿಗೆ ಕರ್ಕೋತಿದ್ರು, ಅವ್ನು ಹೇಳೋ ಕೆಲಸ ಮಾಡ್ತಿದ್ದ. ಅವತ್ತೇನೋ ಸಾಕಾಗಿ ಅವನು ಮಾಡಲ್ಲ ಅಂತ ಹೇಳಿದಾನೆ, ಯಾಕೋ ಮಾಡಲ್ಲ ನೀನು ಅಂತ ಹೇಳಿ ಹೊಡೆದಿದ್ದಾರೆ.
ದಬ್ಬಾಳಿಕೆ ದೌರ್ಜನ್ಯ ಮಾಡ್ಕೊಂಡ್ರು
ಹಾ, ದಬ್ಬಳಕೆ ದೌರ್ಜನ್ಯದಿಂದ ಹೊಡೆದು ಕಪಾಲ ಸರ್ಸಿ ಮೂಗು ಬಾಯಲ್ಲೆಲ್ಲ ಬ್ಲಡ್ ಬಂದು ಅಲ್ಲೇ ಫ್ಲಾಟ್ ಸತ್ತಿದ್ದಾನೆ ಅವನು. ಅವರು ಮೋರಿಲಿ ಬಿದ್ದಿದ್ದಾನೆ ಅಂತ ನಮ್ಗೆ ಸುಳ್ಳು ಮಾಹಿತಿ ಕೊಟ್ಟು ಈ ತರ ಕೇಸ್ ಮುಚ್ಚಾಕಕ್ಕೆ ಓಡಾಡಿದ್ದಾರೆ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ನಾವು ಮುಚ್ಚಾಕಕ್ಕೆ ಬಿಡ್ಲಿಲ್ಲ.
ರಾಜ್ಯ. ಹ್ಞೂ
ಇದನ್ನ ನಮಗೆ ಎಫ್ ಐ ಆರ್ ಮಾಡಿ ಅದು ಏನಾಗಿದೆ ನ್ಯಾಯ ದೊರಕಿಸ್ಕೊಡಿ.
ನ್ಯಾಯ ದೊರಕಿಸ್ಕೊಡಿ ಅಂತ
ಆ ವ್ಯಕ್ತಿ ಯಾವ ರೀತಿ ಸತ್ತಿದ್ದಾನೆ ಅನ್ನೋದು ನಮ್ಗೆ ಮೇನ್ ಬೇಕಾಗಿರೋದು. ನೀವು ಕೊಡೋ ಅಂಥದ್ದು ನಮ್ಗೇನು ಬೇಕಾಗಿಲ್ಲ. ಇಲ್ಲ ಮರ್ಡರ್ ಮಾಡಿ ಒಡೆ ಸಾಯಿಸಿದಿರೋ, ಇಲ್ಲ ಬೇರೆ ತರ. ಈಗ ನೀವು ಸ್ಟೇಟ್ಮೆಂಟ್ ಅಲ್ಲಿ ಮೋರಿ ಅಂತ ಕೊಡಿರಿ, ಮೋರಿಲಿ ಅವ್ನಿಗೆ ಯಾವುದೇ ತರದ ಇಂಜುರಿ ಆಗಿಲ್ಲ ಬಾಡಿಗೆ. ಮೋರಿ ಬಿದ್ದರೆ ಕೈ ಮುರಿಬೇಕು, ಕಾಲು ಮುರಿಬೇಕು, ಇಲ್ಲಾಂದ್ರೆ ಬ್ಲಡ್ ಅಲ್ಲಿ ಮೊಕ್ಕಲೆಲ್ಲ ಏಟು ಬೀಳ್ಬೇಕು, ಏನೂ ಆಗಿಲ್ಲ. ಅದಕ್ಕಾಗಿ ನಮ್ಗೆ ಅದು ತನಿಖೆ ಆಗ್ಲೇಬೇಕು. ಮರ್ಡರ್ ಮಾಡಿದ್ದಾರೆ.
ಅನುಮಾನಾಸ್ಪದ ಸಾವು, ಅನುಮಾನಾಸ್ಪದ ಸಾವು
ಹ್ಮ್ ಇಲ್ಲ ಇಲ್ಲ ನಮ್ಗೆ ಮಲ್ಡ್ರೆ ಅದು ಅಂತ ನಾನು
ಇಲ್ಲ, ಅನುಮಾನಾಸ್ಪದ ಅಲ್ಲ, ಮರ್ಡರ್.
ಮಾಡ್ರೆ ಕನ್ಫರ್ಮ್ ಆಗಿ.
ಕನ್ಫರ್ಮ್ ಮಲ್ಡ್ರೆ ಅದು.
ಇದು ಮರ್ಡರ್. ಹೆಗ್ಗೂರು ಇದ್ದ ಅದು ಡೆಡ್ ಬಾಡಿ. ಅವನ ಪರ್ಸನ್, ಅವನ ಹೆಸರೇನಪ್ಪ? ಮುತ್ತರಾಜು ಅಂತವನು ಕೂಲಿ ಕಾರ್ಮಿಕ. ಅವನು ಕೃಷಿ ಕಾ ಕೂಲಿ ಕಾರ್ಮಿಕ. ಅವನು ಆ ಬಾಡಿ ಕೂಲಿ ಕಾರ್ಮಿಕನ್ನ ಕೆಲ್ಸಕ್ಕೆ ಹೋದವನವನು ನಾಲ್ಕು ಗಂಟೆಗೆ ಕೆಲಸ ಆಯ್ತು ಬಿಡು ನನ್ನನ್ನ, ನಾನು ಹೋಗ್ತೀನಿ ಅಂತ ಕೇಳಿದಾನೆ ಮೂರು ಗಂಟೆಗೆ. ಸರಿ, ಅವನೇನ್ ಮಾಡಿದಾನೆ, ಏ ಎಲ್ಲ ಮುಗಿಸ್ಬಿಟ್ಟು ಹೋಗು ಅಂತ ಒಂದು ಹೊಡೆದಿದ್ದಾನೆ ಒಂದೇಟು. ಒಂದೇಟು ಹೊಡೆದಾಗ ಅವನು ಸತ್ತಿದ್ದಾನೆ ಅಂತ ಅಂತ ಅಂದ್ಬಿಟ್ಟು ಮೇಲ್ನೋಟ ಪ್ರೈಮ ಪೇಸಿ ಇದಾಗಿದೆ. ಅದು ಪ್ರೈಮ ಪೇಸಿ ಏನಾಗ್ತದೆ ಅಂದ್ರೆ ಮೇಲ್ನೋಟಕ್ಕೆ ಒಂದ್ ಏಟ್ ಹೊಡೆದಿದ್ದಾನೆ, ಫುಲ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗು ಅಂತ. ಇಲ್ಲ ನಂಗೆ ಟೈಮ್ ಆಗಿದೆ ನಾನು ಹೋಗ್ತೀನಿ ಅಂತ ಹೇಳದ್ಮೇಲೆ ಅವ್ನು ಸೇರಿಸಿ ಏನೋ ಕಪಾಲ ಹೊಡೆದಿದ್ದಾನೆ, ಅವ್ನು ಸೇರಿಸಿ ಮೂಗೆಲ್ಲ ರಕ್ತ ಕಿತ್ತ ಕೆಳಗಡೆ ಬಿದ್ದಿದ್ದಾನೆ ಅವನು. It is a fact actually. ಅದು ಪ್ರೈಮ ಪೇಸಿ ಹೇಳ್ತಾ ಇರೋದು, ಪ್ರೈಮ ಪೇಸಿ ಮೇಲ್ನೋಟಕ್ಕೆ ಅದು ಹೇಳ್ತದದು. ಆಫ್ಟರ್ ಮಿಡ್ ನೈಟ್ ಹತ್ತನ್ನೊಂದು ಗಂಟೆ ಗಂಟೆ argued with the super deputy superintendent of police Prasad ಜೊತೆಲೆಲ್ಲ ಮಾತಾಡಿದೆ. ಅದು is also talking in favour of accusers. ಅವರು ಅಕ್ಯೂಸರ್ ಪರವಾಗಿ ಮಾತಾಡ್ತಾ ಇದ್ರು. ಯಾಕೋ ಇದು ಕ್ಲೋಸ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಇವ್ರ ಒಪಿನಿಯನ್ ಕೇಳಿದೆ, ಕಂಪ್ಲೇನೆಂಟ್ ಪರವಾಗಿ ಬಂದಿದ್ರು ಅವ್ರ ಭಾವನೋ ಯಾರೋ, ಇಲ್ಲ ಸಾಯಿಸಿರೋದು ಅಂತ ಅವ್ರು ಹೇಳಿದ್ರು. ನಾನು ಹೇಳಲಿಕ್ಕೆ ಆಗುದಿಲ್ಲ ಸಾಯಿಸಿದ್ದಾರೆ ಅಂತ, ಅವ್ರಿಗೆ ಗೊತ್ತಾಗಿರ್ತದೆ ಅದೇನು ಅಂತ. ಅವರು ಸಾಯಿಸಿರೋದೇ ಸರ್ ಇದು ಅಂತ ಹೇಳಿದ್ರು. ಕಂಪ್ಲೇಂಟ್ ತಗೊಳ್ಳಿ, ಕಂಪ್ಲೈನೆಂಟ್ ಕಂಪ್ಲೈನೆಂಟ್ ಏನ್ ಹೇಳ್ತಾನೆ, you ought to take the complaint.
ಅವ್ರು ಮರ್ಡರ್ ಮಾಡೇ ತಂದು ಹಾಕಿರೋ ಸರ್, ಮರ್ಡರ್ ಮಾಡಿದ್ದಾರೆ.
D S ಪಿಗೆ ಹೇಳಿದೆ, ಏನ್ ಹೇಳ್ತಾರೆ ಕಂಪ್ಲೈನೆಂಟು ಆ ಪ್ರಕಾರ ಕಂಪ್ಲೇಂಟ್ ತಗೋಬೇಕು. ನೀವು ಆರೋಪಿ ಪರವಾಗಿ ವಾದ ಮಾಡೋದಾಗ್ಲಿ ವಕಾಲತ್ತು ಇಸ್ಕೋದಾಗ್ಲಿ ಮಾಡೋಕಲ್ಲ ಪೊಲೀಸ್ ಆಫೀಸರ್ ಇರೋದು, ನೀವು ಕಂಪ್ಲೇಂಟ್ ಏನಿದೆ ತಗೊಳ್ಳಿ ಅಂತಂತ ಹೇಳಿದೆ. ತುಂಬಾ ಕಷ್ಟಪಟ್ಟು ಎಫ್ ಐ ಆರ್ ಆಯ್ತು ಅಂತ ನನಗೆ ಫೋನ್ ಮಾಡಿದ್ರು. ಎಫ್ ಐ ಆರ್ ಆಗಿ ರೂಲ್ ಆಫ್ ಲಾ ಏನ್ ಹೇಳ್ತದೆ, rule of law accordingly police authority have to be act. Rule of law ಪ್ರಕಾರ ನಡ್ಕೊಂಡು ಅದು ಆರೋಪಿಗಳ ಬಂಧಿಸಬೇಕಾಗಿದೆ. ಬಂಧಿಸಿ ಅವ್ರನ್ನ ಇನ್ನೂ ಇಬ್ರು ಇರ್ತಾರೆ, ಮೂರು ಜನ ಇರ್ತಾರೆ, ಒಬ್ಬನೇ ಆಗಿರೋದಿಲ್ಲ. ಆ ಬಾಡಿ ಎತ್ಕೊ ಬಂದಿದ್ದಾನೆ, ತಂದು ಇಲ್ಲಿ ನಾಲ್ಕು ಗಂಟೆಯಲ್ಲಿ ಹೊಡೆದಾಕಿರೋದು. ಇಲ್ಲಿ ತಂದು ಅವನ್ನ ಏನೋ ಬದಿಕೋಬಹುದು ಅಂತ ತಂದಿದ್ದಾರೆ, ಇಲ್ಲಿ ಸತ್ತೋಗಿದ್ದಾನೆ ಅಂತ ಗೊತ್ತಾಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನ್ ಬರ್ತದೆ, ಇನ್ವೆಸ್ಟಿಗೆ ಇದು ಮರ್ಡರ್ ಅಂತ ಮೇಲ್ನೋಟಕ್ಕೆ ಪ್ರೈಮಾಫೇಸಿ ಹೇಳಿ ಮರ್ಡರ್ ಕೇಸ್ ಇದು. ಮಂಡ್ಯ ಜಿಲ್ಲೆಯಲ್ಲಿ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದ್ದಾವೆ. ಕೇರ್ಪೇಟೆಯಲ್ಲಿ ಉಲ್ಮೆದೆಗೆ ಬೆಂಕಿ ಹಚ್ಚಿ ಒಬ್ಬನ ಸತ್ತಾಗಿ ಅವನ ಆರೋಪಿ ಒಳಗಿದ್ದಾನೆ. ಇದು ಎರಡನೇ ಕೇಸ್. ಇದು ಎರಡು ತಿಂಗಳ ಅವಧಿಯಲ್ಲಿ ಇದು ಎರಡನೇ ಕೇಸು. ಮರ್ಡರ್ಗಳು ಜಾಸ್ತಿ ಆಯ್ತವೆ, ದಿನೇ ದಿನ ಅಟ್ರಾಸಿಟಿ ಜಾಸ್ತಿ ಆಯ್ತಾ ಇದಾವೆ. ಇದನ್ನು ಕ್ಲೋಸ್ ಮಾಡ್ಬೇಕಂತ ಪೊಲೀಸ್ ಆಫೀಸರ್ಸ್ ಏನೋ ಮಾಡಿದ್ರು. ನಾನೇ ನಾಳೆ ಡಿ ಸಿ ಆಫೀಸ್ ಮುಂದೆ ಶವ ಇಟ್ಟು ಮೆರವಣಿಗೆ ಮಾಡಿಸ್ತೀನಿ ಅಂತ ಹೇಳಿದ್ಮೇಲೆ ಇದು ಪ್ರಕರಣಕ್ಕೆ ಏನೋ ಸೇಮ್ ಶೇಪ್ ಬಂದು ಡಿ ಎಸ್ ಪಿ ಅವರು ಇದನ್ನ ಎಫ್ ಐ ಆರ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಅವ್ರಿಗೆ ಬಿಟ್ಟದ್ದು ಅವ್ರ ಜುರಿಸ್ಡಿಕ್ಷನ್ನು. ನ್ಯಾಯ ಕೊಡ್ಲಿ ಬಡವರಿಗೆ, ಸತ್ತೋಗಿದ್ದಾರೆ, ಜಿ ಎಸ್ ಜೀವಕ್ಕೆ ಇಷ್ಟೇ ಬೆಲೆ ಇದು, ಕಾಂಪ್ರಮೈಸ್ ಮಾಡ್ಬಿಡುವ ಅಂತ ಅವ್ರ ಲೆವೆಲಲ್ಲೇ ತುಂಬಾ ಸರ್ಕಸ್ ಮಾಡಿದ್ರು ಇದನ್ನ. ನಾವು ಅದೆಲ್ಲ ರೂಲ್ ಆಫ್ ಲಾ ಏನ್ ಹೇಳ್ತದೆ ಅದು ಮಾಡಿ, ನೋ ಕಾಂಪ್ರಮೈಸ್, ಕಾಂಪ್ರಮೈಸ್ ಬೇಡ, ರೂಲ್ ಆಫ್ ಲಾ ಏನು ಕಾನೂನು ಏನು ಹೇಳ್ತದೆ ಅದು ಮಾಡಿ ಅಂತ ಅಂತ ಹೇಳ್ಬಿಟ್ಟು ಇಷ್ಟಕ್ಕೆ ನಿಲ್ಸಿದೀವಿ ಅಷ್ಟೇ.